ಮೇಘಾಲಯದಲ್ಲಿ ನಡೆದ ಗಂಡ ಹೆಂಡತಿ ಜೋಡಿ ನಾಪತ್ತೆ ಪ್ರಕರಣ ಇಡೀ ದೇಶದಲ್ಲಿ ಸಂಚಲನ ಮೂಡಿಸಿತ್ತು. ಇದರ ಬೆನ್ನಲ್ಲೇ ಎಲ್ಲರೂ ಮೇಘಾಲಯದ ಪ್ರವಾಸೋದ್ಯಮ ಇಲಾಖೆಗೆ ಅಕ್ಷರಶಃ ಛೀಮಾರಿಯನ್ನೇ ಹಾಕಿದ್ರು. ಬಹುಶಃ ಎಲ್ಲರೂ ಆ ಜೋಡಿಯನ್ನ ಆದಿವಾಸಿಗಳು ಅಥವಾ ದರೋಡೆಕೋರರು ಅಪಹರಿಸಿರಬಹುದು ಎಂದೇ ಅಂದುಕೊಂಡಿದ್ರು. ಆದ್ರೆ ಈ ಪ್ರಕರಣದಲ್ಲಿ ಯಾರೂ ಊಹಿಸರದ ಟ್ವಿಸ್ಟ್ ಸಿಕ್ಕಿದೆ. ಹೆಂಡತಿಯೇ ಗಂಡನಿಗೆ ಮುಹೂರ್ತ ಇಟ್ಟಿದ್ಯಾಕೆ? ಇಲ್ಲಿದೆ ಡೆಡ್ಲಿ ಸ್ಟೋರಿ. ಅದು ಮೇ 11. ಮಧ್ಯಪ್ರದೇಶದ ಇಂದೋರ್ನ ಎರಡು ಶ್ರೀಮಂತ ಕುಟುಂಬಗಳ ವಧುವರರು ಪರಸ್ಪರ ಕೈ ಹಿಡಿದು ಸಪ್ತಪದಿ ತುಳಿದಿದ್ರು. ಮಧ್ಯಪ್ರದೇಶದ ಪ್ಲೈವುಡ್ ಫ್ಯಾಕ್ಟರಿಯ ಶ್ರೀಮಂತ ಉದ್ಯಮಿಯೊಬ್ಬರ ಕಿರಿಮಗ ರಾಜ ರಘುವಂಶಿ, ಇಂದೋರ್ನ ಇನ್ನೊಬ್ಬ ಶ್ರೀಮಂತ ಉದ್ಯಮಿಯ ಮಗಳು ಸೋನಮ್ ರಘುವಂಶಿ ಕತ್ತಿಗೆ 3 ಗಂಟು ಬಿಗಿದು ಅದ್ಧೂರಿಯಾಗಿ ಮದುವೆಯಾಗಿದ್ದ. ಆ ದಿನ ಎರಡು ಕುಟುಂಬಗಳ ಸಂತಸಕ್ಕೂ ಪಾರವೇ ಇರಲಿಲ್ಲ. ಮದುವೆಯ ಬಳಿಕ ಮೇ 20ರಂದು ಈ ಜೋಡಿ ಮೇಘಾಲಯಕ್ಕೆ ಹನಿಮೂನ್ಗೆಂದು ಹೊರಟು ನಿಂತಿತ್ತು. ಜಾಗದ ಆಯ್ಕೆಯ ಜೊತೆಗೆ ಹನಿಮೂನ್ನ ಕಂಪ್ಲೀಟ್ ಪ್ಲಾನ್ ಹೆಂಡತಿ ಸೋನಮ್ ರಘುವಂಶಿ ಮಾಡಿದ್ಲು. ಮೇಘಾಲಯಕ್ಕೆ ಬಂದಿಳಿದ ಈ ಜೋಡಿ ಹೋಮ್ ಸ್ಟೇ ಒಂದರಲ್ಲಿ ತಂಗುವ ನಿರ್ಧಾರ ಮಾಡ್ತಾರೆ. ಮೇ 22ರಂದು ಬಾಡಿಗೆ ಸ್ಕೂಟರ್ ಒಂದನ್ನ ಖರೀದಿಸಿ ರಾಜ ರಘುವಂಶಿ ಮತ್ತು ಸೋನಮ್ ರಘುವಂಶಿ ಮೇಘಾಲಯದ ಚಿರಾಪುಂಜಿ ಬ್ರಿಡ್ಜ್ಗಳು ಹೀಗೆ ಮುಂತಾದ ಕಡೆ ಬಹಳ ಸಂತಸದಿಂದಲೇ ಸುತ್ತಾಡಿದ್ರು. ಅದೇನಾಯ್ತೋ ಗೊತ್ತಿಲ್ಲ, ಮಾರನೇ ದಿನ ಬೆಳ್ಳಂಬೆಳಗ್ಗೆ ಈ ಜೋಡಿ ತಿಂಡಿ ಕೂಡ ತಿನ್ನದೆ ಹೋಮ್ ಸ್ಟೇಯಿಂದ ಚೆಕ್ಔಟ್ ಆಗಿತ್ತು. ಈ ಬಗ್ಗೆ ಅನುಮಾನ ಪಟ್ಟು ಅಲ್ಲಿನ ಟೂರಿಸ್ಟ್ ಗೈಡ್ ಒಬ್ಬ ಪೊಲೀಸರಿಗೆ ಈ ವಿಷಯ ತಿಳಿಸಿದ್ದ. ಮೊದಲಿಗೆ ಈ ಬಗ್ಗೆ ಹೆಚ್ಚು ತಲೆಕೆಡಿಸಿಕೊಳ್ಳದ ಪೊಲೀಸರು ತಲೆ ಕೆಡಿಸಿಕೊಳ್ಳಲೇಬೇಕಾದ ಪ್ರಸಂಗವೂ ಕೂಡ ಶೀಘ್ರವೇ ಬಂದೆರಗಿತ್ತು. ಬಾಡಿಗೆಗೆಂದು ಆ ಜೋಡಿಗೆ ವಾಹನ ಕೊಟ್ಟಿದ್ದ ಮಾಲೀಕನೊಬ್ಬ ಆ ಸ್ಕೂಟರ್ಗೆ ಅಳವಡಿಸಿದ ಜಿಪಿಎಸ್ ಪರಿಶೀಲಿಸಿದಾಗ ಅದೊಂದು ನಿರ್ಜನ ಪ್ರದೇಶದಲ್ಲಿ ಹೋಗಿ ನಿಂತಿರುವುದು ತಿಳಿಯುತ್ತದೆ. ಭಯದಿಂದಲೋ ಅಥವಾ ಅನುಮಾನದಿಂದಲೋ ಗೊತ್ತಿಲ್ಲ, ಆ ಸ್ಕೂಟರ್ ಮಾಲೀಕ ಈ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಿದ್ದ. ಶೀಘ್ರವೇ ಎಚ್ಚೆತ್ತುಕೊಂಡ ಪೊಲೀಸರು ಆ ಜೋಡಿಗಾಗಿ ಶೋಧ ಪ್ರಾರಂಭಿಸ್ತಾರೆ. ಈ ನಾಪತ್ತೆಯ ಬಗ್ಗೆ ದರೋಡೆ, ರೇಪ್ ಎಂದೆಲ್ಲ ಹತ್ತು ಹಲವಾರು ಊಹಾಪೋಹಗಳು ಹುಟ್ಟಿಕೊಳ್ಳುತ್ತವೆ. ಮೇಘಾಲಯದಲ್ಲಿ ಪ್ರವಾಸಿಗರಿಗೆ ರಕ್ಷಣೆ ಇಲ್ಲ ಎಂದೆಲ್ಲ ಜನ ಮೇಘಾಲಯ ಟೂರಿಸಂಗೆ ಛೀಮಾರಿ ಹಾಕಲಾರಂಭಿಸಿದ್ರು. ದಿನಗಳು ಕಳೆಯುತ್ತವೆ, ಜೋಡಿ ನಾಪತ್ತೆಯ ಬಗ್ಗೆ ದೇಶವ್ಯಾಪಿ ಚರ್ಚೆಯು ಪ್ರಾರಂಭವಾಗ್ತದೆ. ಅದು ಜೂನ್ 2. ಈ ಪ್ರಕರಣಕ್ಕೆ ಪುಷ್ಟಿ ಎನ್ನುವಂತೆ ರಾಜ ರಘುವಂಶಿ ಯಾರೂ ಊಹಿಸದ ರೀತಿ ಹೆಣವಾಗಿ ಪತ್ತೆಯಾಗಿದ್ದ.
ಯಾರೋ ರಾಜ ರಘುವಂಶಿಯನ್ನ ಭೀಕರವಾಗಿ ಕೊಲೆಗೈದಿದ್ರು. ಇಷ್ಟಾದ್ರೂ ಸೋನಂ ರಘುವಂಶಿಯ ಬಗ್ಗೆ ಒಂದು ಸಣ್ಣ ಕುರುಹು ಕೂಡ ಪತ್ತೆಯಾಗಿರ್ಲಿಲ್ಲ. ಗಂಡ ರಘುವಂಶಿಯ ಹೆಣ ನೋಡಿದ ಪೊಲೀಸರು ಬಹುತೇಕ ಸೋನಂ ಕೂಡ ಕೊಲೆಯಾಗಿರಬಹುದು ಎಂದೇ ಭಾವಿಸಿದ್ರು. ಆದ್ರೆ ಆಶ್ಚರ್ಯ ಎಂಬಂತೆ ಸೋನಂ ರಘುವಂಶಿ ಖಾಜಿಪುರದ ಹೋಟೆಲ್ ಒಂದರಲ್ಲಿ ಚಹಾ ಕುಡಿಯುವ ಸಿಸಿಟಿವಿ ದೃಶ್ಯ ಪೊಲೀಸರ ಕೈ ಸೇರಿತ್ತು. ಅಷ್ಟೇ ಅಲ್ಲದೆ ಹಿಂದಿನ ದಿನ ಸೋನಂ ತನ್ನ ಅಣ್ಣನಿಗೆ ಕರೆ ಮಾಡಿ 17 ಸೆಕೆಂಡುಗಳ ಕಾಲ ಮಾತನಾಡಿದ್ಲು. ಈ ಬಗ್ಗೆ ಪೊಲೀಸರಿಗೆ ಸೋನಂ ಕುಟುಂಬ ಮೊದಲೇ ತಿಳಿಸಿತ್ತು. ಯಾವಾಗ ಪೊಲೀಸರು ತನ್ನ ಬೆನ್ನಿಗೆ ಬಿದ್ದು ಹುಡುಕಾಟ ಪ್ರಾರಂಭಿಸಿದ್ದಾರೆ ಎಂಬುದು ಸೋನಂಗೆ ದೃಢವಾಗುತ್ತದೋ, ಬೇರೆ ದಾರಿಯಿಲ್ಲದ ಖಾಜಿಪುರದ ನಂದ್ಗಂಜ್ ಪೊಲೀಸ್ ಠಾಣೆಯಲ್ಲಿ ಅವಳು ಸರೆಂಡರ್ ಆಗಿದ್ಲು. ಆಗ್ಲೇ ಎಲ್ಲರಿಗೂ ಒಂದು ಅಚ್ಚರಿಯ ಸಂಗತಿ ಬಯಲಾಗಿತ್ತು. ವಾರಗಟ್ಟಲೆ ದೇಶದಾದ್ಯಂತ ಸಂಚಲನ ಎಬ್ಬಿಸಿದ ಈ ಜೋಡಿ ನಾಪತ್ತೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿತು. ಅಸಲಿಗೆ ಸೋನಂ ರಘುವಂಶಿಯೇ ತನ್ನ ಗಂಡ ರಾಜ ರಘುವಂಶಿಯ ಪ್ರಾಣ ಪಕ್ಷಿಯನ್ನ ಸುಪಾರಿ ಕೊಟ್ಟು ಹಾರಿಸಿದ್ಲು. ಕನ್ನಡದಲ್ಲಿ ಬಹಳ ಹಿಂದೆ ಬಂದಿದ್ದ ಬಾ ನಲ್ಲೆ ಮಧುಚಂದ್ರಕೆ ಸಿನಿಮಾದ ರೀತಿಯೇ ಹನಿಮೂನ್ನಲ್ಲೇ ಹೆಂಡತಿ ಗಂಡನನ್ನ ಯಮಲೋಕಕ್ಕೆ ಕಳುಹಿಸಿದ್ಲು. ಈ ವಿಚಾರ ಕೇಳಿ ಒಂದು ಕ್ಷಣ ಪೊಲೀಸರೇ ದಂಗಾಗಿದ್ರು. ಅಷ್ಟಕ್ಕೂ ಗಂಡನನ್ನೇ ಕೊಲ್ಲಿಸುವಷ್ಟು ದ್ವೇಷ ರಾಜ ರಘುವಂಶ ಮೇಲೆ ಆಕೆಗೇನಿತ್ತು? ಅಷ್ಟೊಂದು ಕ್ರೂರತ್ವ ಆಕೆಯ ಮೈಗೂಡಿದ್ದು ಹೇಗೆ? ಎಲ್ಲಾ ಪ್ರಶ್ನೆಗಳು ಉದ್ಭವಿಸಿದಾಗ್ಲೇ ಬಯಲಾಗಿದ್ದು ಸೋನಂ ರಘುವಂಶಿಯ ಪ್ರೇಮ್ ಕಹಾನಿ. ಆಕೆಯ ತಂದೆಯ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿದ್ದ ರಾಜ್ ಕುಶ್ವಾ ಎಂಬವನು ಅದೇನೋ ಮೋಡಿ ಮಾಡಿದ್ದನೋ ಗೊತ್ತಿಲ್ಲ, ಆದರೆ ಸೋನಂ ರಘುವಂಶಿಯ ಪೂರ್ತಿ ಅವನೇ ಆವರಿಸಿದ್ದ. ಪರಸ್ಪರ ಇಬ್ಬರು ಪ್ರೀತಿಸುತ್ತಿದ್ದರು. ಮದುವೆಯ ಬಳಿಕವೂ ರಾಜ್ ಕುಶ್ವಾ ಆಗಾಗ ಸೋನಂ ಮನೆಗೆ ಬರುತ್ತಿದ್ದನಂತೆ. ಒಲ್ಲದ ಮನಸ್ಸಿನಿಂದ ಮದುವೆಯಾಗಿದ್ದ ಆಕೆ ರಾಜ ರಘುವಂಶಿಯನ್ನ ಕೊಲ್ಲುವ ಮಾಸ್ಟರ್ ಪ್ಲಾನ್ ರಾಜ ಕುಶ್ವಾ ಜೊತೆ ಸೇರಿ ಮೊದಲೇ ರೂಪಿಸಿದಳು. ಕೊಲೆ ಸುಪಾರಿ ಕೊಡುವುದಕ್ಕೆ ಸ್ವತಃ ಗಂಡನಿಂದಲೇ ಹಣ ಪಡೆದು ಆತನಿಗೆ ಮಚ್ಚು ಬೀಸುವ ಹುನ್ನಾರ ಹೆಣೆದಿದ್ಲು ಈ ರಕ್ಕಸಿ. ರಾಜ ಕುಶ್ವಾ ಜೊತೆ ಇನ್ನಿಬ್ಬರು ಸೇರಿ ರಾಜ ರಘುವಂಶಿಯನ್ನ ಭೀಕರವಾಗಿ ಕೊಂದಿದ್ರು. ಅದೇನೋ ಸುಡುಗಾಡೋ ಪ್ರೀತಿಯ ಗೊತ್ತಿಲ್ಲ, ಅದ್ಯಾರದೋ ತೀಟೆಗೆ ರಾಜ ರಘುವಂಶಿ ಅಂತ ಅಮಾಯಕನೋರ್ವ ಬಲಿಯಾಗಿದ್ದಾರೆ. ಪ್ರೀತಿ ಕುರುಡು, ಪ್ರೇಮ ಕುರುಡು ಎಂಬುದು ಮತ್ತೊಮ್ಮೆ ಸಾಬೀತಾಗಿದೆ. ಅಸಲಿಗೆ ಸೋನಂ ರಘುವಂಶಿ ಈ ಮದುವೆಯನ್ನ ದೃಢ ಮನಸ್ಸಿನಿಂದ ನಿರಾಕರಿಸಿದ್ರು ಕೂಡ ಇವತ್ತಿಗೆ ರಾಜ ರಘುವಂಶಿ ಬದುಕಿರ್ತಿದ್ದ. ಅದೇನೇ ಇರ್ಲಿ ವೀಕ್ಷಕರೇ, ಪ್ರೀತಿಯ ಹುಚ್ಚಿಗೆ ಜನ ಯಾವ ಲೆವೆಲ್ಗೆ ಬೇಕಾದ್ರೂ ಇಳಿಯಬಹುದು ಎಂಬುದಕ್ಕೆ ಈ ಘಟನೆಯೇ ನಿದರ್ಶನ. ಜಗತ್ತು ಕೆಟ್ಟೋಗಿದೆ ಅಂತ ಯಾರೋ ಸುಮ್ನೆ ಹೇಳೋದಿಲ್ಲ ಬಿಡಿ. Chetan Kashipatna, Abhimatha TV, Mangaluru.